ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಸುತ್ತಳತೆ ಭಾಗ ಎರಡರಲ್ಲಿ ಸುತ್ತಳತೆ ಮತ್ತು ವಿಸ್ತೀರ್ಣ ಅದರಲ್ಲಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದೊಂದು ಚೌಕ ಕೊಟ್ಟಿದ್ದಾರೆ, ನಿಮಗೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಕಂಡುಹಿಡಿಯರಲ್ಲಿ ಅಕ್ಷಿ ಐದು ಸುತ್ತುಗಳು ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅಕ್ಷಿ ಐದು ಸುತ್ತುಗಳನ್ನು ಕ್ರಮಿಸಿದ ಒಟ್ಟು ದೂರವನ್ನಂದರೆ ಎರಡುನೂರ ಇಪ್ಪತ್ತರಿಂದ ನೀವು ಶುರು ಆಗುತ್ತೆ ನಿಮ್ಮದು. ಅಂದ್ರೆ ಒಂದು ಸುತ್ತು ಎರಡುನೂರ ಇಪ್ಪತ್ತರಿಂದ ಶುರು ಆತಂದರೆ ಎರಡುನೂರ ಮೂವತ್ತು, ಎರಡುನೂರ ನಲವತ್ತು, ಎರಡುನೂರ ಐವತ್ತು. ಇಲ್ಲಿ ಅಕ್ಷಿ ಐದು ಸುತ್ತು ಕ್ರಮಿಸುವ ಒಟ್ಟು ದೂರವನ್ನು ಯಾವ ರೀತಿ ಇಲ್ಲಿ ಒಂದು ಲೆಕ್ಕಗಳನ್ನು ಮುಖಾಂತರ ಮೊದಲನೇದಾಗಿ ನಾವು ಮಾಡಬೇಕಾಗತ್ತೆ. ಇಲ್ಲಿ ಒಂದು ಸುತ್ತುವಿನಲ್ಲಿ ಕ್ರಮಿಸಿದ ದೂರ ಎರಡುನೂರ ಇಪ್ಪತ್ತು, ಐದು ಸುತ್ತುಗಳು ಕ್ರಮಿಸಿದ ದೂರ ಎರಡುನೂರ ಇಪ್ಪತ್ತೆಂಟು ಫೈವ್ ಈ ರೀತಿ ಆಗುತ್ತೆ. ಇನ್ನು ಅದರಲ್ಲಿ ಎರಡನೇ ಲೆಕ್ಕ ತೋಷಿ ನಿಮಗೆ ನೀಟಾಗಿ ತೋರಿಸಿದ್ದೀನಿ. ತೋಷಿ ಈ ಒಂದು ವಿಡಿಯೋನ ಸಂಪೂರ್ಣ ನೀಟಾಗಿ ನೋಡ್ಕೊಳ್ಳಿ ಮಕ್ಕಳ. ಆಮೇಲೆ ಇಲ್ಲಿ ನೋಡ್ಬೋದು, ಪ್ರತಿಯೊಂದು ನೀವು ಯೋಚಿಸಿ ಮತ್ತು ನಿರ್ದೇಶಿಸಿ ಸ್ಥಾನಗಳನ್ನು ಗುರುತಿಸಿ ಅಂದಿದ್ದಾರೆ. ನಿಮ್ಗೆ ಈ ರೀತಿ ಒಂದು ಚೌಕ್ ಬಾಕ್ಸ್ನ ನೀವು ತೆಗೆದುಕೊಳ್ಬೇಕು. ತೆಗೆದುಕೊಂಡು ಏನಂತಿದೆ ಮೂರನೇ ಕ್ವಶನು, ಎ ಎರಡುನೂರ ಐವತ್ತು ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನು ಎ ಎಂದು ಗುರುತಿಸಿ. ಎರಡುನೂರ ಅಂದರೆ ಇಲ್ಲಿಗೆ ಎರಡುನೂರ ಇಪ್ಪತ್ತಾಗತ್ತೆ, ಎರಡುನೂರ ಮೂವತ್ತು, ಎರಡುನೂರ ನಲವತ್ತು, ಎರಡುನೂರ ಐವತ್ತು, ಇಲ್ಲಿಗೆ ಎರಡುನೂರ ಐವತ್ತು ಎ ಅಂತ ನಾನು ಗುರುತಿಸಿದ್ದೀನಿ. ಇನ್ನು ನೆಕ್ಸ್ಟ್ ಐದುನೂರು ಮೀಟರ್ ಓಡಿದ ಅಂದರೆ ಇದು ಒಂದು ಸುತ್ತು ಹಾಕಿ ಬಂದಾಗ ಇಲ್ಲಿ ಬಿ ಆಗುತ್ತೆ. ಇಲ್ಲಿ ಐದು ನೂರು ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನ ಬಿ ಎಂದು ಗುರುತಿಸಿದ್ದೀವಿ ನಾವು. ಇನ್ನು ನೀವು ಕೂಡ ಇದೇ ರೀತಿ ಬರಬೇಕು. ಒಂದು ಸಿ, ಈಗ ಅಕ್ಷಿ ಸಾವಿರ, ಈಗ ಅಕ್ಷಿ ಸಾವಿರ ಮೀಟರ್ ಓಡಿದಾಳೆ, ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳು ಮುಗಿಸಿದ್ದಾಳೆ ಅಂತ ಸಿ ಅಂತ ಗುರುತಿಸಿ ಅಂದಾರ. ಇಲ್ಲಿಗೆ ಅವಳು ಓಡಿದ ಕ್ರಮಿಸಿದ ದೂರ ಒಂದು ಸಾವಿರ ಮೀಟರ್ ಅಂದರೆ ಇಲ್ಲಿಗೆ ಬರುತ್ತೆ. ಅದಕ್ಕೆ ನಾವು ಆಕಿ ಓಡಿರೋದು ನಾಲ್ಕು ಪೂರ್ಣ ಸುತ್ತುಗಳು ಅಂತ ನಾವು ಬರಿತೀವಿ. ಇನ್ನು ಡಿ, ಆಮೇಲೆ ಇ ಮತ್ತು ಎಫ್. ಎಫ್ ಅಂತೂ ಅದು ಕೂಡ ಐದು ಪೂರ್ಣ ಸುತ್ತುಗಳು ಅಂತ ನಾನಿಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಕೂಡ ಈ ರೀತಿ ಪುಸ್ತಕದಲ್ಲಿ ಬಿಡಿಸ್ಕೊಂಡು ಅದೇ ರೀತಿ ಇಲ್ಲಿ ಮಾಡಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಎರಡುನೂರ ಐವತ್ತು ತೋಷಿ ಎಕ್ಸ್ ಅಂತ, ಎಕ್ಸನ್ನು ನಾನು ಇಲ್ಲಿ ಗುರುತಿಸಿದ್ದೀನಿ. ಒಳಗಡೆ ಅಂದರೆ ಒಳಗಡೆ, ಅದು ಒಳಗಡೆ ಬರುತ್ತೆ. ಆಮೇಲೆ ವಾಯ್ ಮತ್ತು ಜೆಡ್ ಈ ರೀತಿ ನೀವು ಚಿತ್ರನ ಬಿಡಿಸ್ಕೊಂಡು ಈ ಥರ ನೀಟಾಗಿ ಬಿಡಿಸ್ರಿ ಮಕ್ಕಳ. ಇಲ್ಲಿಗೆ ಇವತ್ತಿನ ಈ ಒಂದು ಈ ಒಂದು ಅಂದರೆ ಈ ಕಂಡುಹಿಡಿಯಿರಿ ಇಲ್ಲಿಂದ ಇಲ್ಲಿವರೆಗೂ ಲೆಕ್ಕಗಳನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ಐದನೇ ಪೇಜದ. ಇನ್ನು ನೆಕ್ಸ್ಟ್ ಇದೇ ರೀತಿ ವಿಡಿಯೋಗಳನ್ನ ಮಾಡಾಕ್ತಾ ಇರ್ತದೆ. ನೀವು ಕೂಡ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you. ಇನ್ನೊಮ್ಮೆ ತೋರಿಸ್ತೀನಿ, ಅಕ್ಷಿಯಿಂದ ಶುರು ಆಗುತ್ತೆ ಇಲ್ಲಿಗೆ ಈ ಒಂದು ವಿಡಿಯೋನ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you.